ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 38ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 39ನೇ ಅಧ್ಯಾಯವನ್ನು ಶುರು ಮಾಡೋಣ. ಮಗಳು ನೊಂದ್ಕೊಂಡಿದ್ದಾಳೆ, ಪೇಟೆಗೆ ಹೋಗಬೇಕು ಅಂತಿದ್ದಾಳೆ. ಈಗೇನಾದರೂ ಕಳಿಸಿ ಆ ಹುಡುಗನ ಜೊತೆ ಮದುವೆ ಆದರೆ? ಬೇಡ ಬೇಡ, ಇಲ್ಲೇ ಇರಲಿ ಎಂದುಕೊಂಡ ಗೌಡ್ರು, ಬಿಡವ್ವ, ನೀನೇನು ಕೆಟ್ಟುದ್ದೇಶ ಇಟ್ಕೊಂಡು ಮಾಡಲಿಲ್ವಲ್ಲ, ನಾನೇ ಮರ್ತೀವ್ನಿ, ನೀನ್ಯಾಕೆ ಇನ್ನೂ ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತೀಯಾ? ನಂಗಿನ್ನೂ ಹೆಮ್ಮೆ ಆಯಿತು ನಿನ್ನ ಪೇಟೆಲಿ ಓದಿಸಿದ್ಕು ಎಂದು ಮಗಳ ತಲೆ ನೇವರಿಸಿದ್ರು. ಏನು ಗೊತ್ತಾ ಅಪ್ಪಯ್ಯ, ನಾವು ನೀರು ಕೊಟ್ಟರೆ ಅದು ಹಾಲನ್ನು ನಮಗೆ ಪ್ರತಿಯಾಗಿ ಕೊಡುತ್ತೆ ಅಂತ ಕಾಮಧೇನು ಹತ್ಯೆ ಮಾಡಿದ ದೋಷ ನಿಮಗೆ ಬರಬಾರ್ದು ಅಂತ ಹೀಗೆ ಮಾಡಿದೆ ಎಂದು ಮತ್ತೊಮ್ಮೆ ಹೇಳಿದಾಗ ಗೌಡರ ಮನಸ್ಸಿನಲ್ಲಿ ಯಾವುದೇ ಅನುಮಾನಗಳು ಉಳಿಯಲಿಲ್ಲ. ಮಗಳಿಗೆ ಮಲಗಲು ಹೇಳಿ ಕೋಣೆಯ ಬಾಗಿಲನ್ನು ಮುಂದಕ್ಕೆಳೆದುಕೊಂಡು ಬಂದರು. ಕರ್ಣನ ಕೋಪ ಜ್ವಾಲಾಮುಖಿಯಂತೆ ಉಕ್ಕುತ್ತಿತ್ತು. ಆದರೆ ಮೊದಲ ಬಾರಿ ಕೈ ಚೆಲ್ಲಿದವನಂತೆ ಕೂತಿದ್ದ. ಅವನ ಮನಸ್ಸು ಆಲೋಚನೆಗೆ ಬಿದ್ದಿತ್ತು. ಈ ಹಾಡಿ ಸ್ವತಂತ್ರ ಆಗಬೇಕು ಅಂತ ನಾನು ಗೌಡನ ಎದುರಾಕೊಂಡು ಹೋರಾಟ ಮಾಡ್ತಿದ್ದೀನಿ. ಆದರೆ ಇವರೆಲ್ಲ ನನ್ನ ವಿರುದ್ಧನೇ ಇದ್ದಾರೆ. ಇವತ್ತು ಯಾರು ನನ್ನ ಪರವಾಗಿ ನಿಂತರೋ ಇಷ್ಟೇ ಜನ ನನ್ನವರು ಹೇಳಿಕೊಂಡವನಿಗೆ ದುಃಖವಾಗಿತ್ತು. ಹಾಡಿ ಈಗ ಸ್ವಲ್ಪ ನಿಶ್ಶಬ್ದವಾಗಿತ್ತು. ಇದೇ ಸರಿಯಾದ ಸಮಯವೆಂದು ಎದ್ದು ಕರುವನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಗೌಡರ ಮನೆಯ ದಾರಿಯಲ್ಲೇ ಹೊರಟ. ಅಪ್ಪಿತಪ್ಪಿ ಇಂದು ಕಣ್ಣಿಗೆ ಬೀಳುವಳ ನಿರೀಕ್ಷೆ. ಕಾಣದೇ ಇದ್ದಾಗ ಬೇಸರ ಮಾಡಿಕೊಂಡು ಬಹುಬೇಗನೆ ಗುಹೆ ತಲುಪಿದ. ಸುಬ್ರಜಿತ್ ಆಗಲೇ ಬಂಡೆಯನ್ನು ಮುಂದಕ್ಕೆಳೆದುಕೊಂಡು ಮಲಗಿದ್ದ. ಕರುವನ್ನ ಇಳಿಸಿ ಬಂಡೆಯನ್ನ ಸರಿಸಿ ಒಳಹೋಗಿ ಎಬ್ಬಿಸಿದ್ದ. ಜಾತ್ರೆ ಬರಲ್ಲ ಅಂದಿದ್ದೆ, ಸಂಜೆ ಇನ್ನೂ ಬಂದೋಗಿದ್ದಲ್ಲ? ಎಚ್ಚರವಾದ ಸುಬ್ರಜಿತ್ ಕಣ್ಣುಜ್ಜಿಕೊಳ್ತಾ ಕೇಳಿದ್ದ. ಕರ್ಣ ಹಠಾತ್ತನೆ ಸುಬ್ರಜಿತ್ ಮಡಿಲಿನಲ್ಲಿ ತಲೆಯಿಟ್ಟು ಮಲಗಿದ್ದ. ಮಮತೆಯಿಂದ ತಲೆ ನೇವರಿಸ್ತಾ, ಏನಾಯ್ತು ಕೂಸೆ ಎಂದ ಸುಬ್ರಜಿತ್. ನಡೆದಿದ್ದೆಲ್ಲವನ್ನು ವಿವರಿಸಿದ ಗಟ್ಟಿಗುಂಡಿಕೆಯ ಕರ್ಣ ಆ ಪುಟ್ಟ ಕರುವಿಗೆ ತಾಯಾಗಿದ್ದ. ಅದೇ ಅವನನ್ನು ಇಂದು ಭಾವುಕನನ್ನಾಗಿ ಮಾಡಿದ್ದು. ಸುಬ್ರಜಿತ್ ಅರ್ಥ ಮಾಡಿಕೊಂಡು ಸಮಾಧಾನ ಮಾಡಿದ್ದ. ನಾನು ಅವತ್ತೇ ತಂದ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ ಎಂದ ಕರ್ಣ. ಕ್ರಾಂತಿಗಳಾಗುವಾಗ ಅನಾಹುತಗಳಾಗ್ತಾವೆ. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿದ್ದಲ್ಲ, ತ್ಯಾಗ ಬಲಿದಾನಗಳನ್ನು ಮಾಡಿದಾಗಲೇ ಸಿಕ್ಕಿದ್ದು. ಯುದ್ಧಕ್ಕೆ ಅಂತ ನಿಂತ ಮೇಲೆ ಸಾವು ನೋವುಗಳಿಗೆ ಅಂಜದೆ ಮುಂದೆ ಸಾಗಬೇಕು.
ದೇಶದ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಹೋರಾಟಗಾರರನ್ನ, ವೀರ ಸೇನಾನಿಗಳನ್ನು ಬ್ರಿಟಿಷರಿಗೆ ಹಿಡ್ಕೊಟ್ಟಿದ್ದೇ ನಮ್ಮವರು. ಅವತ್ತು ಹೋರಾಟಗಾರರು ನಮ್ಮವರೇ ನಮಗೆ ಮೋಸ ಮಾಡಿದ್ರು, ನಾವ್ಯಾಕೆ ಇವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಬೇಕು, ಪ್ರಾಣತ್ಯಾಗ ಮಾಡಬೇಕು ಅಂತ ಹಿಂದಕ್ಕೆ ಹೆಜ್ಜೆ ಇಟ್ಟಿದ್ರೆ ಇವತ್ತು ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಆಗ್ತಾನೇ ಇರಲಿಲ್ಲ. ಕರ್ಣನಲ್ಲಿ ಕಿಚ್ಚೊತ್ತಿಸುವ ಪ್ರೋತ್ಸಾಹದಾಯಕ ನುಡಿಗಳನ್ನು ಆಡಿದಾಗ ಕಳೆದು ಹೋಗಿದ್ದ ಆತ್ಮಸ್ಥೈರ್ಯ ಮತ್ತೆ ಬಂದಿತ್ತು ಕರ್ಣನಿಗೆ. ಮಾತು ಮುಂದುವರೆಸಿದ ಸುಬ್ರಜಿತ್ ಇಂದುಮತಿಯ ಧೈರ್ಯ, ಅವಳು ಇಟ್ಟ ದಿಟ್ಟ ಹೆಜ್ಜೆಯನ್ನು ಬಣ್ಣಿಸುತ್ತಾ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಭಾಗಿಯಾದ ವೀರನಾರಿಯರ ಉದಾಹರಣೆಗಳನ್ನು ಹೇಳಿದ್ದ. ಎಷ್ಟಾದರೂ ನೀವು ಕಲ್ತೋರು, ನಿಮ್ಗರ್ಥ ಆಗೋಪ್ಪಷ್ಟು ನನಗರ್ಥ ಆಗಲಿಲ್ಲ ನೋಡಿ, ಒಂದು ಕ್ಷಣ ಕುಗ್ಗೋದೆ ನಾನು ಎಂದ ಕರ್ಣ. ನಿನ್ನ ಜನಗಳಿಗೋಸ್ಕರ ಹೋರಾಟ ಮಾಡ್ತಿದೀಯಾ, ಯಾವುದೇ ಕಾರಣಕ್ಕೂ ಕುಗ್ಗಬೇಡ. ಈಗ ನೀನು ಹಾಡಿ ಜನಕ್ಕೆ ನಿನ್ನ ತಂಟೆಗೆ ಬಂದರೆ ಏನು ಮಾಡ್ತೀಯಾ ಅಂತ ಒಂದೇ ಒಂದು ಉದಾಹರಣೆ ತೋರಿಸ್ಬೇಕು. ಮುಂದೆ ನಿನ್ನ ತಂಟೆಗೆ ಬರೋಕೆ ಎರಡು ಸಲ ಯೋಚನೆ ಮಾಡಿ ಬರಬೇಕು ಎಂದು ಕರ್ಣ ಏನು ಮಾಡಬೇಕೆಂದು ಅದರ ಪ್ರತಿಯಾಗಿ ಏನಾಗುತ್ತದೆಂದು ವಿವರಿಸಿದರು. ಹೋಗು, ಬೆಳಗಾಗೋದ್ರೊಳಗಡೆ ಈ ಕೆಲಸ ಮಾಡು ಎಂದು ಆಶೀರ್ವದಿಸಿ ಕಳಿಸಿದರು. ಕರುವನ್ನು ಸುಬ್ರಜಿತ್ ಸುಪರ್ತಿಗೆ ಬಿಟ್ಟು ಓಡು ನಡಿಗೆಯಲ್ಲಿ ಹಾಡಿ ತಲುಪಿದ. ಹಾಡಿ ಜನ ಸ್ವಲ್ಪ ನಿದ್ರೆಗೆ ಜಾರಿದ್ರು. ಇದೇ ಸುಸಮಯವೆಂದು ಸೀದಾ ಚಾಂಬನ ಅಂಗಡಿ ಬಳಿ ಹೋಗಿ ಹಾಕಿದ್ದ ಬಾಗಿಲಿನ ಬೀಗ ಒಡೆದು ಒಳನುಗ್ಗಿದ. ದಿನಸಿ ಸಾಮಾನಿನ ತಂಟೆಗೆ ಹೋಗದೆ ಸಾರಾಯಿ ಗಡಿಗೆಗಳನ್ನು ಒಂದನ್ನೂ ಬಿಡದೆ ಎಲ್ಲವನ್ನು ಎತ್ತಿ ಹೊರಗೆಸೆದ. ಅರ್ಧ ಗಂಟೆಯಲ್ಲಿ ಚಾಂಬನ ಅಂಗಡಿಯಲ್ಲಿ ಒಂದೇ ಒಂದು ಹನಿ ಸಾರಾಯಿಯನ್ನು ಉಳಿಸಲಿಲ್ಲ. ಹಾಡಿಯಲ್ಲಿ ಸಾರಾಯಿಯ ಹೊಳೆಯೇ ಹರಿದಿತ್ತು. ಸೊಂಪಾದ ನಿದ್ರೆಯಲ್ಲಿದ್ದವರಿಗೆ ಏನೋ ಒಡೆಯುತ್ತಿರುವ ಸದ್ದು ಕೇಳಿ ಒಬ್ಬೊಬ್ಬರಾಗಿ ಎದ್ದು ಬಂದರು. ಅಲ್ಲಿನ ದೃಶ್ಯ ಕಂಡು ಹಾಡಿಯ ಗಂಡಸರೆಲ್ಲ ಎದೆ ಒಡೆದುಕೊಂಡು ಸಾಯೋದೊಂದೇ ಬಾಕಿ. ಮುಂದೆ ಹೆಜ್ಜೆ ಇಡಲು ಭಯ. ಕರ್ಣನ ವಿಷಯದಲ್ಲಿ ಮಾಡಿದ ಅಪರಾಧ ಅಂಥದ್ದು. ಕರ್ಣ ಬ್ಯಾಡ್ವೋ, ಎಳೆ ಮಕ್ಳಿಗೆ ತಾಯಾಲಿಲ್ಲ ಅಂದರೆ ಹೆಂಗೋ ಹಂಗೆ ನಮಗೆ ಈ ಸೆರೆ ಕಣೋ, ಗಂಗೆಯ ಗಂಡ ಮತ್ತಿತರರು ನಿಂತಲ್ಲಿಯೇ ಕೇಳಿದರು. ಚಾಂಬನಿಗೆ ಸುದ್ದಿ ತಿಳಿಯುತ್ತಲೇ ಓಡೋಡಿ ಬಂದನು. ಯಾಕ್ಲಾ ನನ್ನ ಅಂಗಡಿಗೆ ನುಗ್ಗಿದೀಯಾ? ಕೋಪದಿಂದ ಎರಡೆಜ್ಜೆ ಮುಂದೆ ಇಟ್ಟ. ಕರ್ಣ ಕತ್ತಿಯನ್ನು ಕೈಗೆತ್ತಿಕೊಳ್ಳುತ್ತಲೇ ಎರಡೆಜ್ಜೆ ಹಿಂದೆ ಇಟ್ಟ ಚಾಂಬ. ನೀನೇ ಅಲ್ವೇನ್ಲಾ ನಮ್ಮ ಹೂವನ್ನು ಸೇವಂತಿನೂ ಮಸಾಲೆ ಎಲೆ ಥರ ಕಳಿಸಿದ ಭೂಪ? ಯಾವನ್ಲ ಹೇಳ್ಕೊಟ್ಟವನು ನಿಂಗೆ ಹಾಡಿಲಿ? ಇನ್ಯಾರು ಜನವೇ ಇರಲಿಲ್ವಾ ಎಂದ ಕರ್ಣ. ಕಲ್ಯಾಣಕ್ಕ ಪುರ್ಸೊತ್ತಾಗಿದ್ಲು, ಕಳಿಸ್ದೆ ಆಟೆಯ, ಎಂಥ ಯೋಜನೆನೂ ಇಲ್ಲ ಮಣ್ಣೂ ಇಲ್ಲ ಎಂದ ಚಾಂಬ ಹರಿಯುತ್ತಿದ್ದ ಸೆರೆಯನ್ನು ನೋಡುತ್ತಾ. ಎಲ್ಲ ಬಂದಿರ ಅಲ್ವೇನ್ರಲ್ಲ, ಯಾಕೆ ಸೆರೆ ಹಾಳು ಮಾಡಿದೆ ಅಂದರೆ ಈ ಕರ್ಣನ ತಂಟೆಗೆ ಬಂದರೆ ಏನಾಗುತ್ತೆ ಅಂತ ನಿಮ್ಗೆ ಅರ್ಥ ಮಾಡ್ಸೋಕ್ಕೆ. ಇವತ್ತು ಸಾರಾಯಿ ಗಡಿಗೆ ಒಡೆದಾಕಿದ್ದೀನಿ, ಇನ್ನೊಂದು ಕಿತ ಯಾವನಾರ ಬರಬೇಕು, ತಲೆ ಒಡೆದಾಕ್ತೀನಿ ಆಟೆಯ, ಹುಷಾರ್. ಎಲ್ಲರಿಗೂ ಎಚ್ಚರಿಕೆ ಹೇಳಿ ಹೊರಟ ಕರ್ಣ.
ಈಟೊಂದು ನೆಲಕ್ಕೆ ಸುರಿದಿದೆಯಲ್ಲ, ನಷ್ಟ ತುಂಬಿಕೊಡೋದು ಯಾರು? ಚಾಂಬ ಕೇಳಲೋ ಬೇಡವೋ ಎಂಬಂತೆ ಕೇಳಿದ್ದ. ಕೆಂಚ್ಮಾವ, ನಿಂಗತ್ತೆ ಗಂಗಕ್ಕಂಗೆ ಯಾರ್ಯಾರು ಹೊಡೆದ್ರೋ ಅವ್ರ ತ ವಸೂಲಿ ಮಾಡ್ಕೊಳ್ಳ ಎಂದ ಕರ್ಣ ತನ್ನ ಮನೆ ಕಡೆ ನಡೆದರೆ ಚಾಂಬನ ದೃಷ್ಟಿ ಈಗ ಇಡೀ ಹಾಡಿ ಜನರ ಕಡೆ ಹರಿದಿತ್ತು. ಚಾಂಬ ಸಾಲ ವಸೂಲಿ ಮಾಡುವುದು ಹೇಗೆಂದರೆ ಜಿಗಣೆ ರಕ್ತ ಹೀರಿದಂತೆ ಇಡೀ ಹಾಡಿ ಜನರಿಗೆ, ಅದರಲ್ಲೂ ಹೆಂಗಸರಿಗೆ ಈಗ ತಮ್ಮ ತಪ್ಪಿನ ಅರಿವಾಗತೊಡಗಿತ್ತು. ಕ್ಷಣದ ಆವೇಶಕ್ಕೆ ಮುಂದುವರೆದವರ ತಲೆ ಮೇಲೆ ಈಗ ಮತ್ತಷ್ಟು ಸಾಲದ ಹೊರೆ ಬಿದ್ದಿತ್ತು. ಆಡಿಲೆಲ್ಲ ಇದ್ರಲ್ವಾ, ಎಲ್ಲರೂ ಸೇರಿ ನಂಗೆ ನಷ್ಟನ ತುಂಬಿಕೊಡಿ, ಲೆಕ್ಕ ಮಾಡಿ ಎಲ್ರ ಮನೆಗೂ ಸಮವಾಗಿ ಹೇಳ್ತೀನಿ ಎಂದ ಚಾಂಬ ಒಡೆದು ಹೋಗಿದ್ದ ಗಡಿಗೆಗಳನ್ನು ಎತ್ತಿ ಎಸೆಯುತ್ತಾ ಅಂಗಡಿಯೊಳಗೆ ಹೋದ. ಅಯ್ಯೋ ದ್ಯಾವ್ರೇ, ಜಾತ್ರೆ ದಿನ ಕಂಠಮಟ್ಟ ಸೆರೆ ಕುಡಿಯೋಣ ಅನ್ಕೊಂಡಿದ್ರೆ ಸೆರೆನೂ ಇಲ್ಲ, ಇತ್ಲಾಗ ಸಾಲ ಬ್ಯಾರೆ, ಗಂಡಸರ ಆರ್ತನಾದ. ಹೆಂಗಸರಿಗೆ ತಲೆ ಮೇಲೆ ಆಕಾಶ ಬಿದ್ದ ಪರಿಸ್ಥಿತಿ. ಪರಿಹಾರ ತಿಳಿಯದೆ ಎಲ್ಲರೂ ಗುಂಪು ಕಟ್ಕೊಂಡು ಹೋಗಿ ಗೌಡರ ಮನೆ ಮುಂದೆ ನಿಂತಿದ್ರು. ವಿಷಯ ತಿಳಿದ ಗೌಡರಿಗೆ, ಈ ನನ್ನ ಮಕ್ಕಳು ದೌರ್ಬಲ್ಯನೇ ಸಾರಾಯಿ, ಅದನ್ನೇ ಹಾಳು ಮಾಡಿದ್ದಾನೆ. ಇನ್ನು ಹೆಂಗಸ್ರು ಸಾಲ ಅಂತ ಇಬ್ಬರನ್ನು ನನ್ನ ವಿರುದ್ಧ ಸರಿಯಾಗಿ ಎತ್ಕಟ್ಟಿದ್ದಾನೆ, ಅವನ ತಂಟೆಗೆ ಬರ್ದಂಗೆ ಮಾಡ್ಕೊಂಡಿದ್ದಾನೆ, ಭೊಲೆ ಐನಾತಿ ಎಂದು ಮನಸ್ಸಿನಲ್ಲೇ ಹೇಳ್ಕೊಂಡು ಹಣೆ ನೀವ್ಕೊಳ್ತಾ, ಮಾಡೋದೆಲ್ಲ ಮಾಡಿ ಈಗ ಬಂದು ಅಂಥವು ಹೇಳಿದ್ರೆ ನಾನೇನು ಮಾಡಲಿ? ನಾನು ಹೇಳಿದ್ನ ಅವ್ರನ್ನ ಗುಂಪು ಕಟ್ಕೊಂಡು ಹೊಡೀರಿ ಅಂತ? ಒಸಿನಾರ ಬುದ್ಧಿ ಇರಬೇಕು ದಡ್ಡ ನನ್ನ ಮಕ್ಕಳ, ಹೋಗ್ರಿ ಅನ್ಭವಿಸ್ರಿ, ಜಾತ್ರೆ ಮುಗಿಲಿ ನೋಡೋಣ, ದ್ಯಾವ್ರ ಕಾರ್ಯ ನಿಲ್ಸೋದು ಬ್ಯಾಡ ಎಂದರು ಗೌಡರು. ಒಡೆಯ, ಸೆರೆ ಒಂದನಿನೂ ಇಲ್ಲ, ಸಾರಾಯಿ ಇಲ್ದಿದ್ರೆ ಆಗುವುದೇ ಇಲ್ಲವೆನ್ನುವ ಹಾಗೆ ಕೆಲವರು ರಾಗ ಎಳೆದ್ರು. ಸಾಯ್ರಿ ಕೋಪದಲ್ಲಿ ಹೇಳಿದ ಗೌಡರು ಮನೆಯೊಳಗೆ ಹೋದರು. ಗೌಡರಿಂದಲೂ ಯಾವುದೇ ಪರಿಹಾರ ಸಿಗದೇ ಇದ್ದಾಗ ಹಾಡಿಗೆ ಹಿಂದಿರುಗಿ ಜಾತ್ರೆ ಕೆಲಸಗಳಲ್ಲಿ ನಿರತರಾದರು. ಗೌಡರು ಇಂದುಮತಿಗೆ ಮಾತು ಕೊಟ್ಟಂತೆ ಪಾಯಸದ ಊಟ ಹಾಕ್ಸಿದ್ರು. ವಿಜೃಂಭಣೆಯಿಂದ ಸಾರಾಯಿ ಕುಡಿದು ಗಲಾಟೆ ಜಗಳ ಮಾಡ್ಕೊಳ್ತಾ ಮಾಡಬೇಕಾದ ಜಾತ್ರೆ ಶಾಂತಿ ಸಮಾಧಾನದಿಂದ ನೆರವೇರಿತು. ಕರ್ಣ, ಕಲ್ಯಾಣಿ, ಸೇವಂತಿ, ಗಂಗೆ, ನಿಂಗಿ, ಕೆಂಚ ಯಾರೂ ಕೂಡ ಜಾತ್ರೆ ಕೆಲಸಗಳಲ್ಲಿ ಭಾಗವಹಿಸದೆ ಪೂಜೆ ಸಮಯಕ್ಕೆ ಹೋಗಿ ಊಟ ಮಾಡಿಕೊಂಡು ಬಂದಿದ್ರು. ಒಂದೇ ದಿನದಲ್ಲಿ ಪ್ರಯಾಣಕ್ಕೆ ಸಿದ್ಧತೆ ಮಾಡಿಕೊಂಡು ಶ್ರೀನಿವಾಸನನ್ನ ಮನೆಯಲ್ಲೇ ಬಿಟ್ಟು ಎಲ್ಲರೂ ಧರ್ಮಸ್ಥಳಕ್ಕೆ ಹೋದರು. ಅವರೆಲ್ಲ ಅತ್ತ ಹೋಗುತ್ತಲೇ ಶ್ರೀನಿವಾಸ ಲಲಿತೆಯ ಮನೆ ಮುಂದೆ ಅನುಮಾನ ಬಾರದ ರೀತಿ ಒಂದೆರಡು ಬಾರಿ ಓಡಾಡಿದ್ದ. ವಿಷಯ ಇದೆ ಎಂದು ಅರಿತ ಲಲಿತೆ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ತರುವುದಾಗಿ ಹೇಳಿ ಹೊರಟವಳು ದಾರಿಯಲ್ಲಿ ಶ್ರೀನಿವಾಸನನ್ನ ಭೇಟಿಯಾಗಿದ್ಲು. ಮನೆಗೆ ಬಾ, ಭೇಟಿಯಾಗೋಣ. ಏನು ಪರೀಕ್ಷೆ ಮುಗಿದ್ಮೇಲೆ ಓದ್ ಮುಗೀತು ಅಂತ ಮರ್ತಂಗೆ ನನ್ನೂ ಮರ್ತಿದೀಯಾ ಹೇಗೆ ಎಂದ ಶ್ರೀನಿವಾಸ. ಅದು ಹೇಗೆ ಮರೆಯೋದು? ನೀವು ಮನೆಗೆ ಹೆಣ್ ಕೇಳಕ್ಕೆ ಯಾವಾಗ ಬರ್ತೀರೋ ಅಂತ ದಾರಿ ಕಾಯ್ತಾ ಇದ್ದೀನಿ ಎಂದಳು ಲಲಿತೆ.
ಮದುವೆ ಮಾತು ಬರುತ್ತಲೇ ಮುಖ ಸಿಂಡರಿಸಿದ ಶ್ರೀನಿವಾಸ, ಅಪ್ಪ ಅಮ್ಮ ಊರಿಂದ ಬರ್ತಿದ್ದಾರೆ, ನಿನ್ನ ನೋಡಬೇಕು ಅಂದರು, ಮನೆಗೆ ಬಾ ಎಂದ ಶ್ರೀನಿವಾಸ. ಹೌದಾ, ಸರಿ ಬರ್ತೀನಿ ಎಂದವಳ ದೃಷ್ಟಿ ನೆಲ ನೋಡ್ತಾ ಇತ್ತು. ಯಾಕೊಂಥರ ಇದೆಯಾ ಎಂದ ಶ್ರೀನಿವಾಸ. ಅವನಿಗೆ ಹೆಣ್ಣೆಂದರೆ ಅರಳಿದ ಹೂನಂತಿದ್ರೆ ಚಂದ, ಬಾಡಿದ ಹೂವಿನಂತಿದ್ರೆ ಆಸಕ್ತಿ ಕಳೆದುಕೊಳ್ತಾ ಇದ್ದ. ಏನಿಲ್ಲ, ಮನೆಯಲ್ಲಿ ಮದುವೆ ವಿಚಾರ ಮಾತಾಡ್ತಾ ಇದ್ದಾರೆ, ಆದಷ್ಟು ಬೇಗ ನಿಮ್ಮ ಮನೆಯವರನ್ನ ಕರ್ಕೊಂಡು ಬನ್ನಿ ಎಂದಳು ಲಲಿತೆ. ಮತ್ತೆ ಮದುವೆ ವಿಷಯವನ್ನೇ ಹೇಳಿದಾಗ ಸಿಹಿ ಪಾಯಸದಲ್ಲಿ ಕರಿಮೆಣಸು ಸಿಕ್ಕಂತಾಗಿ ಸರಿ ನಾಳೆ ಬಾ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದ. ಲಲಿತೆ ಮನೆಯಲ್ಲಿ ಪರೀಕ್ಷೆ ಮುಗಿಯುತ್ತಲೇ ವರನಿಗಾಗಿ ತಮ್ಮ ಪರಿಚಿತರ ಬಳಿ ವಿಚಾರಿಸ್ತಾ ಇದ್ರು. ಆದರೆ ಲಲಿತೆ ನಡೆದಿರುವುದನ್ನು ಹೇಳುವಂತಿಲ್ಲ, ಬಿಡೋ ಅಂತಿಲ್ಲ. ಅಪ್ಪ ಅಮ್ಮನಿಗೆ ವಿಷಯ ತಿಳಿದ್ರೆ ನೆನೆಸಿಕೊಂಡವಳ ಎದೆ ನಡುಗಿತ್ತು. ಒಮ್ಮೆ ಕಾಲು ಜಾರಿದ್ದಕ್ಕೆ ಜೀವನ ಪೂರ್ತಿ ಕೊರಗುವಂತಾದರೆ ಕಲ್ಪಿಸಿಕೊಂಡೇ ಹೆದರಿದ್ಲು. ಮಾರನೇ ದಿನ ಗೆಳತಿ ಮನೆಗೆ ಹೋಗಿ ಬರ್ತೇನೆ ಅಂತ ನೆಪ ಹೇಳಿ ಹೊರಟವಳು ತಾಯಿಯ ಆಶೀರ್ವಾದ ಪಡೆದು ಮನೆಯ ಸಮೀಪದಲ್ಲೇ ಇದ್ದ ವಿನಾಯಕ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಬೇಡಿಕೊಂಡವಳ ಕಣ್ಣಾಲಿಗಳು ಕೊಳಗಳಾಗಿದ್ವು. ಕರವಸ್ತ್ರದಿಂದ ಕಣ್ಣೊರೆಸಿಕೊಂಡು ಶ್ರೀನಿವಾಸನ ಮನೆ ಕಾಲಿಂಗ್ ಬೆಲ್ ಒತ್ತಿದ್ಲು. ಶ್ರೀನಿವಾಸ ಇವಳಿಗಾಗಿಯೇ ಕಾದಿದ್ದ. ಮನೆಯೊಳಗೆ ಬರುತ್ತಲೇ, ಎಲ್ಲಿ ಯಾರೂ ಕಾಣ್ತಿಲ್ಲ, ಮನೇಲಿ ಯಾರೂ ಇರೋ ಹಾಗೆ ಕಾಣ್ತಿಲ್ಲ, ಬಂದಿಲ್ವಾ ನಿಮ್ಮಪ್ಪ ಅಮ್ಮ ಇನ್ನೂ ಎಂದಳು ಲಲಿತೆ. ಬರ್ತಿದ್ದಾರೆ, ಇನ್ನೇನು ಬರ್ತಾರೆ ಎಂದ ಶ್ರೀನಿವಾಸ ಅವಳ ಪಕ್ಕ ಕುಳಿತು ಹೆಗಲು ಬಳಸ್ದ. ಅಪ್ಪ ಅಮ್ಮ ಬರ್ತಾರೆ ಅಂತೀರಾ, ಏನ್ ನೀವು ದೂರ ಕೂತ್ಕೊಳ್ಳಿ, ಅವ್ರು ಬಂದರೆ ಏನಂದ್ಕೊಳ್ಳೋದಿಲ್ಲ, ದೂರ ತಳ್ಳಿದಳು ಲಲಿತೆ. ಇನ್ನೂ ಸಮಯ ಆಗತ್ತೆ ಅವ್ರು ಬರೋದು ಎಂದವನು ಬಳಿ ಸಾರುವ ಮುನ್ನವೇ ಮನೆಯ ಕಾಲಿಂಗ್ ಬೆಲ್ ಸದ್ದಾಗಿತ್ತು. ಲಲಿತೆ ನಿಟ್ಟುಸಿರು ಬಿಟ್ಟಳು. ಯಾರು ಬಂದಿದ್ದೀಗ ಶಿವಪುಡಿ ಜೈಲ್ ಕರಡಿ ಬಿಟ್ಟ ಹಾಗೆ, ಹೋಗಿ ಬಾಗಿಲು ತೆಗಿಯೋ ಹಾಗೂ ಇಲ್ಲ ಬಿಡೋ ಹಾಗೂ ಇಲ್ಲ ಎಂದುಕೊಳ್ಳುತ್ತಲೇ, ಅಪ್ಪ ಅಮ್ಮ ಇಷ್ಟು ಬೇಗ ಬರಲ್ಲ, ಅಕ್ಕಪಕ್ಕದವ್ರು ಯಾರೋ ಅತ್ತೇನು ಕೇಳ್ಕೊಂಡು ಬಂದಿರಬೇಕು ಎಂದ ಶ್ರೀನಿವಾಸ. ಹೇಗೆ ಹೇಳ್ತೀರಾ, ಹೋಗಿ ನೋಡಿದ್ರೆ ತಾನೇ ಗೊತ್ತಾಗೋದು, ಇರಿ ನಾನೇ ನೋಡ್ತೀನಿ ಎಂದು ಲಲಿತೆ ಏಳೋದಕ್ಕೆ ಅಂತ ಹೋದಾಗ, ಬೇಡ ಕೂತ್ಕೋ ನಾನೇ ನೋಡ್ತೀನಿ ಎನ್ನುತ್ತಾ ಶ್ರೀನಿವಾಸ ಹೋಗಿ ಬಾಗಿಲು ತೆಗೆದ. ಬಾಗಿಲಿನಲ್ಲಿ ನಿಂತಿದ್ದವರ ಕಡೆಗೊಮ್ಮೆ ಮನೆಯೊಳಗೊಮ್ಮೆ ದೃಷ್ಟಿ ಬದಲಿಸಿ ನೋಡಿದವನಿಗೆ ಮುಂದೇನು ಮಾಡುವುದೆಂದು ತಿಳಿಯದಾಯಿತು. ಯಾಕೋ ಶ್ರೀನಿ ಹಿಂಗರ ಬಡ್ದವನಿಂಗ್ ನಿಂತೆ ಎನ್ನುತ್ತಲೇ ಮನೆಯೊಳಗೆ ಬಂದರು ಭಾಸ್ಕರ, ಭಾಗ್ಯವತಿ ಮತ್ತು ಸತ್ಯವತಿ. ಅದು ಧರ್ಮಸ್ಥಳಕ್ಕೆ ಹೋಗ್ಲಿಲ್ವಾ ಎಂದ ಶ್ರೀನಿವಾಸ ತೊದಲುತ್ತಾ. ಇಲ್ಲ ಕಣೋ, ಬಸ್ ಸ್ಟ್ಯಾಂಡ್ನಲ್ಲಿ ನಿಮ್ಮ ಮಾವನ ಹಳ್ಳಿಯವರೊಬ್ಬರು ಸಿಕ್ಕಿದ್ರು, ನಮ್ಮ ಸಂಬಂಧಿಯೊಬ್ಬರು ಸತ್ತೋದ್ರಂತೆ, 4 ದಿನದ ಹಿಂದೆ ನಮಗೆ ಸುದ್ದಿ ಮುಟ್ಸೋಕಾಗಿಲ್ಲ, ಈಗ ಹೇಳಿದ್ರು, ಸಾವಿನ ಸೂತ್ಕ, ಅದಕ್ಕೆ ಹೋಗಲಿಲ್ಲ ಹೇಳುತ್ತಲೇ ಬಂದವರು ಹಾಲ್ನಲ್ಲಿ ಲಲಿತೆ ಕೂತಿದ್ದನ್ನು ನೋಡಿ, ಲಲಿತಾ ನೀನು ಯಾವಾಗ ಬಂದೆ, ಇಂದೂನ್ ಮಾತಾಡ್ಸೋಕೆ ಬಂದ್ಯಾ ಎಂದರು ಭಾಗ್ಯವತಿ. ಹಾಂ ಅತ್ತೆ, ಇಂದು ಇದ್ದಾಳೆ ಅಂತ ಬಂದಿದ್ದಾರೆ, ಅವಳಿಲ್ವಲ್ಲ ಹೋಗ್ತೀನಿ ಅಂದರೂ ನಾನೇ ಕಾಫಿ ಮಾಡ್ಕೊಂಡು ಹೋಗಿ ಬನ್ನಿ ಅಂತ ಕರೆದೆ ಎಂದ ಶ್ರೀನಿವಾಸ.
ಬಾಗ್ಲೇನಕ್ಕ ಹಾಕೊಂಡಿದ್ದೆ, ನೋಡಿದವರು ತಪ್ಪು ತಿಳ್ಕೊಳ್ಳಲ್ವಾ ಎಂದರು ಭಾಸ್ಕರ. ಇಲ್ಲ ಮಾವ, ಈಗಷ್ಟೇ 5 ನಿಮಿಷ ಆಯಿತು ಅಷ್ಟೇ ಬಂದು ಎಂದ ಶ್ರೀನಿವಾಸ. ಏ ಹುಡುಗಿ, ನಿಜ ಹೇಳು, ಏನಕ್ಕೆ ಬಂದಿದ್ದೆ? ಇಂದೂ ಇಲ್ಲ ಅಂತ ಗೊತ್ತಿದ್ದು ಯಾಕೆ ಮನೆಯೊಳಗೆ ಬಂದೆ? ವಯಸ್ಸಿಗೆ ಬಂದಿರೋ ಹುಡುಗ ಒಬ್ಬನೇ ಇರುವಾಗ ಬರಬಾರ್ದು ಅನ್ನೋ ಸಂಸ್ಕಾರ ಇಲ್ವಾ ನಿನಗೆ? ಇದೇನಾ ನಿಮ್ಮಪ್ಪ ಅಮ್ಮ ಕಲ್ಸಿರೋದು? ಸತ್ಯವತಿ ಅಷ್ಟು ಹೇಳೋ ಅಷ್ಟರಲ್ಲಿ ಅವಮಾನವಾಗಿ ಲಲಿತೆಯ ಕಣ್ಣುಗಳು ತುಂಬಿದ್ವು. ಅಳೋದ್ ನೋಡು ಮಳ್ಳಿ ಹಂಗೆ. ಸತ್ಯವತಿ ಮತ್ತೆ ಗದರಿದಾಗ, ನಾನು ನಿಮ್ಮೊಮ್ಮಗ ಒಬ್ರನ್ನೊಬ್ರು ಪ್ರೀತಿ ಮಾಡ್ತಿದ್ದೀವಿ, ಮದುವೆ ಆಗ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಊರಿಂದ ಅಪ್ಪ ಅಮ್ಮ ಬರ್ತಾರೆ, ನಿನ್ನ ನೋಡಬೇಕು ಬಾ ಅಂತ ಅಂದರು, ಅದಕ್ಕೆ ಬಂದಿದ್ದು ಎಂದು ಲಲಿತೆ ಹೇಳಿದಾಗ, ಯಾವ್ದಾಗಬಾರ್ದು ಅಂತಿದ್ನೋ ಅದೇ ಆಗೋಯ್ತಲ್ಲ ಎಂದು ಹಣೆ ಚಚ್ಕೊಂಡು, ಇಲ್ಲ ಅಜ್ಜಿ, ಸುಳ್ಳು ಹೇಳ್ತಿದ್ದಾಳೆ ಇವಳು. ಶ್ರೀಮಂತರ ಮನೆ ಹುಡುಗರನ್ನ ನೋಡಿದ್ರೆ ಮರಳು ಮಾಡಿ ಬುಟ್ಟಿಗೆ ಹಾಕೊಳ್ಳೋಕೆ ಕಾಯ್ತಿರ್ತೀರ ಅಲ್ವಾ ಎಂದು ಮಾತು ಬದಲಿಸಿದ್ದ ಶ್ರೀನಿವಾಸ. ಅವನ ಬಾಯಿಂದ ಇಂಥ ಮಾತುಗಳನ್ನು ಕೇಳಬೇಕಾಗುತ್ತದೆ ಎಂದು ಲಲಿತೆ ಎಂದೋ ಇಂದುಮತಿ ಗಟ್ಟಿ ಮಾಡಿದ್ಲು. ಇಲ್ಲ ಅಜ್ಜಿ, ನಾನು ನಿಜಾನೇ ಹೇಳ್ತಿದ್ದೀನಿ. ನೀವು ಇಂದೂಗೆ ಆರೋಗ್ಯ ಸರಿ ಇಲ್ದಾಗ ಹಳ್ಳಿಗೆ ಹೋಗಿದ್ರಲ್ಲ, ಅವಾಗಿಂದ ನಾವು ಪ್ರೀತಿ ಮಾಡ್ತಿದ್ದೀವಿ. ಆಗಾಗ ನಿಮ್ಮ ಮನೆಗೆ ಬರ್ತಿರ್ತೀನಿ ನಾನು ಎಂದಳು ಲಲಿತೆ. ಇಲ್ಲ, ಸುಳ್ಳು ಎಂದು ಹೇಳುವ ಮುನ್ನನೇ ಶ್ರೀನಿವಾಸನ ಕೆನ್ನೆಗೆ ಜೋರಾಗಿ ಹೊಡೆದಿದ್ದರು ಭಾಗ್ಯವತಿ. ಏಟು ಬಿದ್ದ ಕೆನ್ನೆಯನ್ನು ಮುಟ್ಕೊಂಡು ಕೋಪದಿಂದ ಭಾಗ್ಯವತಿಯ ಮುಖ ನೋಡ್ದ ಶ್ರೀನಿವಾಸ. ನಿಜ ಒಪ್ಕೊಳ್ಳೋ ಶ್ರೀನಿವಾಸ ಎಂದರು ಭಾಗ್ಯವತಿ. ಒಡ್ದು ತಪ್ಪು ಮಾಡಿಬಿಟ್ರಿ, ಮನೆ ಮಗನ್ ನಂಬದೆ ಯಾವಳೋ ದಾರಿಲಿ ಹೋಗೋಳನ್ ಮಾತನ್ನು ನಂಬಿದ್ರಿ ಅಲ್ವಾ? ನಮ್ಮಪ್ಪನ ಕರೆಸ್ತೀನಿ ಎಂದ ಶ್ರೀನಿವಾಸ. ಇಲ್ಲ, ನಾನು ಸುಳ್ಳು ಹೇಳ್ತಿಲ್ಲ, ನಾವಿಬ್ರು ಗಂಡ ಹೆಂಡತಿಯಾಗಿ ಮುಂದುವರ್ತಿದ್ದೀವಿ. ಇವರೇ ನಿಶ್ಚಿತಾರ್ಥ ಆಗಿದೆ ಅಂದ್ಕೋ ಅಂತ ಈ ಉಂಗುರನ ನನ್ನ ಕೈಗೆ ಹಾಕಿದ್ರು ಎಂದು ತನ್ನ ಕೈನಲ್ಲಿದ್ದ ಹಸಿರು ಹರಳಿನ ಉಂಗುರವನ್ನು ತೋರಿಸ್ತಾ, ಈಗಾಗಲೇ ನನ್ನ ಹೊಟ್ಟೆಲಿ ಇವ್ರ ಮಗು ಬೆಳೀತಿದೆ ಎಂದಳು ಲಲಿತೆ. ಈ ಬಾರಿ ಭಾಸ್ಕರ ಎದ್ದು ಶ್ರೀನಿವಾಸನ ಕೊರಳುಪಟ್ಟಿ ಹಿಡಿದು ನಿಜ ಬೊಗಳೋ ಎಂದರು. ಅವರ ಈ ಪರಿಯ ಕೋಪವನ್ನು ಎಂದೂ ನೋಡಿರದ ಶ್ರೀನಿವಾಸ ಬೆಚ್ಚಿದ. ಮಾವ ಅದು ಎಂದು ತೊದಲುವುದನ್ನು ನೋಡಿದ ಭಾಸ್ಕರರಿಗೆ ಲಲಿತೆ ಹೇಳ್ತಾ ಇರುವುದು ಸತ್ಯ ಅಂತ ಅರ್ಥ ಆಗಿತ್ತು. ಲಲಿತೆ, ಸುಳ್ಳೇಳ್ತಿಲ್ಲ ರೀ, ನಾವಿಲ್ದಾಗ ನೀವು ಅಣ್ಣ ಚುನಾವಣೆ ಕೆಲಸ, ಅಂಗಡಿ ಕೆಲಸ ಅಂತ ಇರುವಾಗ ಇವನು ಲಲಿತೆನ ಮನೆ ಕರ್ಕೊಂಡು ಬಂದಿದ್ದಾನೆ. ನನಗೆ ಬೀದಿ ಹೆಂಗಸ್ರೆಲ್ಲ ಹೇಳಿದ್ರು, ನಿಮ್ಮ ಅಳಿಯ ನೀವಿಲ್ಲದೇ ಇದ್ದಾಗ ಯಾವುದೋ ಹುಡುಗಿನ ಮನೆ ಕರ್ಕೊಂಡು ಬರೋನು ಅಂತ. ಊರಿಂದ ಬಂದಮೇಲೆ ಕೋಣೆಯಲ್ಲಿ ತಲೆ ಕೂದಲು ಸಿಕ್ಕಿತ್ತು. ಅನುಮಾನ ಬಂದು ಕೇಳಿದಾಗ ಸುಳ್ಳು ಹೇಳ್ದ. ಸರಿಯಾಗಿ ನೋಡಿ, ಲಲಿತೆ ಕೈಲಿರೋ ಉಂಗುರ ನೀವಿಂದು ಹುಟ್ಟಿದ ಹಬ್ಬಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ದು, ಬೀರುಲಿ ಎತ್ತಿಡೋ ಕೊಟ್ಟಿದ್ಲು ನನಗೆ ಎಂದು ಭಾಗ್ಯವತಿ ಹೇಳಿದಾಗ ಶ್ರೀನಿವಾಸ ಲಲಿತೆಯ ಕೈಲಿದ್ದ ಉಂಗುರವನ್ನು ಪಡೆದುಕೊಂಡು ನೋಡಿದ್ರು.
ತಾವೇ ಖುದ್ದಾಗಿ ಆರಿಸಿ ತಂದ ಉಂಗುರ ಬೇಗ ಗುರುತು ಸಿಕ್ಕಿತ್ತು. ಲಲಿತೆಗೆ ಉಂಗುರ ಮರಳಿಸ್ತಾ, ನೋಡಮ್ಮ, ಏನೋ ವಯಸ್ಸಿನ ಆಕರ್ಷಣೆ, ಇಬ್ಬರಿಂದಲೂ ತಪ್ಪಾಗಿದೆ. ಈ ವಿಷಯ ಹೊರಗಡೆ ಜನಕ್ಕೆ ಗೊತ್ತಾದರೆ ನಮ್ಮನೆ ಮರ್ಯಾದೆ ಅಷ್ಟೇ ಅಲ್ಲ, ನಿನ್ನ ಮರ್ಯಾದೆ ಕೂಡ ಹೋಗುತ್ತೆ. ನಿಮ್ಮ ಮನೆಗೆ ಹೋಗು, ನಾಳೆ ನಾನೇ ಬಂದು ನಿಮ್ಮ ಮನೇಲಿ ಮಾತಾಡ್ತೀನಿ. ಇವನು ಮಾತು ಕೊಟ್ಟಿರೋ ಹಾಗೆ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ. ನಿಮ್ಮನೇಲೂ ವಿಷಯ ಗೊತ್ತಾದರೆ ನಿನ್ನ ತಂದೆ ತಾಯಿನೂ ನೊಂದ್ಕೋತಾರೆ, ಅದಾಗೋದು ಬೇಡ ಎಂದು ಸೂಚಿಸಿದಾಗ ಲಲಿತೆ ಒಪ್ಕೊಂಡು ನಾನಿನ್ನೂ ಬರ್ತೀನಿ ಎಂದು ತನ್ನ ಮನೆಯ ವಿಳಾಸ ಹೇಳಿ ಹೊರಟಳು. ನನಗೂ ಸ್ವಲ್ಪ ಕೆಲಸ ಇದೆ, ಬರ್ತೀನಿ, ಇವನನ್ನು ಮನೆಯಲ್ಲೇ ಇಟ್ಕೋ, ಹೊರಗಡೆ ಕಳಿಸ್ಬೇಡ ಎಂದು ಹೊರ ನಡೆದರು ಭಾಸ್ಕರ. ಒಂದು ಸ್ವಲ್ಪ ದುಡ್ಡು ಬಿಸಾಕಿದ್ರೆ ಹೊಟ್ಟೆ ತೊಳಸ್ಕೊಳ್ಳೋಳು, ಕಾಫಿ ಎಸ್ಟೇಟ್ ಯಜಮಾನ ನಾನು, ಅವಳನ್ನ ಮದುವೆ ಆಗಬೇಕಾ? ಭಾಸ್ಕರರು ಹೋಗುತ್ತಲೇ ಕೋಪದಿಂದ ಹೇಳಿದ ಶ್ರೀನಿವಾಸ. ಆ ಹುಡುಗಿನ ನಂಬಿಸಿ ಮಜಾ ಮಾಡುವಾಗ ನಿನ್ನ ಶ್ರೀಮಂತಿಕೆ ನೆನಪಾಗ್ಲಿಲ್ವಾ? ಉಪ್ಪು ತಿಂದಿದೀಯಾ, ನೀರು ಕುಡಿ ಅಷ್ಟೇ, ಹೆಚ್ಚಿಗೆ ಮಾತಾಡಬೇಡ ಎಂದು ಶ್ರೀನಿವಾಸನನ್ನ ಕೋಣೆಗೆ ಕಳಿಸಿದ್ರು ಭಾಗ್ಯವತಿ. ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ರು ಸತ್ಯವತಿ. ಇದೇನು ಭಾಗ್ಯ, ನಾವು ಸಾಕಿದ ಹುಡುಗ ಇಂಥ ಬುದ್ಧಿ ಕಲ್ತಿದ್ದಾನ? ಹೊರಗಿನ ಜನಕ್ಕೆ ಗೊತ್ತಾದರೆ ನಮ್ಮನೆ ಮರ್ಯಾದೆ ಏನಾಗಬೇಡ? ಕೃಷ್ಣಂಗೆ ವಿಷಯ ಗೊತ್ತಾದ್ರಂತೂ ತುಂಬ ನೊಂದ್ಕೋತಾಳ್ ಕಣೆ ಎಂದು ಕಣ್ಣೀರು ಮಿಡಿದರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.